ಇದು ಉಪ್ಪುನುವೆ ಖಾರ ಪುಡಿನೂ ಹಾಕಿ ಮಾಡು ಟೀಯ. ಸಖತ್ತಾಗಿ. ಮೈಸೂರಿಗೆ ಹೋಗಿದ್ರು. ಮೈಸೂರಲ್ಲಿ ಸೀರೆ ಶಾಪಿಂಗ್.
ಸಂಡೇ ಹೋಗಿದ್ರಲ್ಲ, ಸಂಡೇ ಹೋಗ್ಬಾರ್ದು.
ಒಂದೂವರೆ ಆದ್ರೆ ಇನ್ನು ಚೆನ್ನಾಗಿ.
ಒಂದ್ ವರ್ಷ ಟೈಮ್ ಕೊಡ್ತೀನಿ, 25 ಸಾವಿರ ಗಿಫ್ಟ್ ಕೊಡ್ತೀನಿ.
ಹೋಗೋದ್ ಮಗ್ನೆ.
ಪಕ್ಕದ ಮನೆ ಒಂದ್ ಸೈಟ್ ಮಾಡ್ಕೊಂಡು ಅಲ್ಲೇ ಮಾಡ್ಕೊಂಡ್ರೆ ಆಯ್ತಪ್ಪ.
ಓ, ಒಲೆಗೋಸ್ಕರನೇ ಒಂದ್ ಸೈಟ್ ಕಣ್ಸುದಾ?
ಅಲ್ಲಿ ಪಕ್ಕದಲ್ಲಿ ಐತಲ್ಲ, ಅದ ತಾಂದು ಒಲೆ ಮಾಡಿ.
ಲಿಪ್ಟಿಕ್ಕು ಪೌಡರ್ ಹಿಡ್ಕೊಂಡವ್ರೆ, ಇವತ್ತು ಸಗಣಿ ಹಿಡ್ಕೊಂಡವ್ರೆ. ನಾವು ಮರ ಹತ್ತಿದೀವಿ.
ಎಲ್ಲ ಸಿಕ್ಕಾಪಟ್ಟೆ.
ಮತ್ತೆ ಲೋಟ ಬೇಕು.
ಇದೇ ಲೋಟ ಕೊಡ್ಬೇಕಾ?
ಜ್ಯೂಸ್ ವಾಪಸ್ ಕೊಡೋದು ಬೇಡವಾ?
ಜ್ಯೂಸ್ ವಾಪಸ್ ಬೇಡವಾ?
ಇಲ್ಲ ಇಲ್ಲ ಇಲ್ಲ. ಒನ್ ಮೋರ್, ಒನ್ ಮೋರ್ ಅನ್ಬೇಕು. ಅದು ಬೆಳ್ಳುಳ್ಳಿ, ಇದು ಖಾರ ಪುಡಿ ಕಬಾಬ್ ಅಲ್ಲ, ತೇಜು ಕಬಾಬ್. ಚಟಪಟ ಚಟಪಟ.
ಮೊದಲನೇದಾಗಿ ಹರ್ಷ ಅವರು.
ಇದು ಸೆಕೆಂಡ್ ರೌಂಡು. ಫಸ್ಟ್ ರೌಂಡ್ ಮಧ್ಯಾಹ್ನ ಆಯ್ತು.
ಇದು ಎರಡನೇ ಇನ್ನಿಂಗ್ಸ್.
ಬೆಂಕಿ ಹಾಕಿ ಮಕ್ಕಳು.
ಇದು ಹಾಕೋಣ.
ತಡಿ ಮನೆ, ಒಂಚೂರು ಹಚ್ಕೊಳ್ಳಿ ಇರವಾ. ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to our channel. So ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಈಗ ರೆಡಿ ಆಗಿದ್ದೀವಿ ಎಲ್ಲರೂ, ನಮ್ಮ ಅಮ್ಮನ ಮನೆಗೆ ಹೋಗೋಣ ಅಂತ. ಆ್ಯಕ್ಚುಲಿ ನಾಳೆ ಹಬ್ಬ ಇದೆ, ಸೊ ಹಾಗಾಗಿ ಇವತ್ತೇ ಹೋಗೋಣ ಅಂತ. ತೋಟದ ದೇವ್ರು ಮಾಡ್ತಾರೆ. ಪ್ರತಿ ವರ್ಷ ಆಷಾಢ ಮಾಸದಲ್ಲಿ ತೋಟದ ದೇವ್ರು ಮಾಡ್ತಾರೆ. ಸೊ ಹಾಗಾಗಿ ಈ ವರ್ಷ ಹೋದ ವಾರನೇ ಮಾಡಬೇಕಾಗಿತ್ತು. ಯಾರೋ ಒಬ್ಬರು ಸತ್ತೋದ್ರು ಊರಲ್ಲಿ ಅಂತ ಪೋಸ್ಟ್ಪೋನ್ ಮಾಡಿದರು. ಅದನ್ನ ಈ ವಾರ ಮಾಡ್ತಾಯಿದ್ದಾರೆ. ಸೊ ನಾವೆಲ್ಲರೂ ರೆಡಿಯಾಗಿದ್ದೀವಿ, ಇನ್ನೇನು ಮಾಮೂಲಿ ಹೋಗೋಣ ಅಂತ. ದಿಶಾಂತ್ ಬರಲಿ ಅಂತ ಕಾಯ್ತಾ ಇದ್ದೀವಿ. ಅವನು 5:30ಗೆ ಬರ್ತಾನೆ ಕಾಲೇಜಿಂದ. ಅವ್ನು ಬಂದು ಎದಳರ್ಷ ಬರಲ್ವ ನೀನು? ಸ್ವೆಟರೆಲ್ಲ ಇಟ್ಕೊಳ್ರಿ, ಚಳಿ ಜಾಸ್ತಿ ಅಜ್ಜಿ ಮನೇಲಿ. ಹಾಂ, ಸ್ವೆಟರ್ ಹಾಕೊಳ್ಳಿ, ಚಳಿ ಜಾಸ್ತಿ ಮೊದಲೇ. ಈಗೆಲ್ಲ ಒಂಚೂರು ಮಳೆ ಬರ್ತಾ ಇದೆ ಇವತ್ತ, ಅದಕ್ಕೇನೆ ನಾನಂತೂ ಸ್ವೆಟ್ರ್ ಹಾಕೊಬಿಡ್ತೀನಪ್ಪ. ಸ್ವೆಟರು, ಟೋಪಿ ಹಾಕೊಳ್ಳಂಗಿದ್ರೆ ಹಾಕೊಳ್ಳಿ. ನಾನಂತೂ ಸ್ವೆಟರ್ ಹಾಕೊಂಡು ಫುಲ್ ಪ್ಯಾಕ್ ಆಗ್ಬಿಡ್ತೀನಿ. ತಾತ ಭೀಷ್ಮ, ಏನಪ್ಪ ಸಮಾಚಾರ?
ಹೇಳ್ಬೇಕವ.
ಹೇಳ್ಬೇಕು. ಯಾವಾಗ ಬಂದ್ರಿ ಬೆಂಗಳೂರು ಮುಗಿಸ್ಕೊಂಡು?
ಬೆಂಗಳೂರು 15 ಸಾಕು.
ಹೌದಾ? ಓ, ಈಗ ಕೀರ್ತನನ್ ಕೈಯಿಂದ ಟೀ. ಬಾ, ನೀನೇ ಮಾಡು.
ಬಿಸಿನೀರು ಕಾಯಿಸ್ಕೊಡು ಅಂತ ಅವ್ರ.
ಬರ್ತಾಳಲ್ಲಮ್ಮ. ಹ್ಞೂ, ಇದು ಉಪ್ಪುನುವೆ ಖಾರ ಪುಡಿನೂ ಹಾಕಿ ಮಾಡು ಟೀಯ, ಸಖತ್ತಾಗಿರುತ್ತಾಗ.
ಬ್ರೂ ಐತಲ್ಲ ಮಾಡೆ.
ಬನ್ನಿ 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 ಎಲ್ಲಾರು.
ಎಲ್ಲ ಬಾಗ್ಲ ಕಡೆ ಏನು ಅದಿದೆ ಸ್ಮೆಲ್.
ಕಾಲಿನ.
ಏ, ಮಾಮ ಕೊಡ.
Bread roast.
Bread roast ಮಾಡ್ತಾವ್ರೆ ಮಕ್ಳು.
ಮಾಮನ್ ತಗೊಂಡ್ ಕೊಡು.
ಖಾಲಿ ಏನೇ?
ಇಲ್ಲ, ಐತೆ ಐತೆ.
ಕೊಡಲ್ ದಿನ.
ಇವ್ರು ಕುತ್ಕೊಂಡ್ ತಿಂತವ್ರೆ, ಅವ್ರು ಮಾಡ್ತಿದ್ದಾರೆ.
ನಮ್ಗೆ ಬೆಡ್ ರೋಸ್ಟ್ ಮಾಡ್ಕೊಡ್ತಾ ಇರೋದು ಇವ್ರೇ ನೋಡಿ guys. ಇವರೇ ನಮ್ಮ ಮನೆ ಕುಕ್ಕು ಇವತ್ತು. ತುಪ್ಪ ಹಾಕಿಲ್ಲ ಹಾಕಿಲ್ಲ ಅಂತವ್ರೆ, ಅದಕ್ಕೆ ಇವ್ರು ಸರ್ಯಾಗಿ ಹಾಕ್ತವ್ರೆ ಇಲ್ಲಿ.
ಏನ್ ತಿನ್ನೋಣ?
ಉಪ್ಸಾರು ಖಾರ ಏನಾರ ಐತಾ?
ಇಲ್ಲ.
ಇದಕ್ಕೆ ಮಧ್ಯದಲ್ಲಿ ಏನಾರ ಹಾಕಿ.
ಪಾಪ ಅವ್ನು ಒಂದು ತಿಂದಿಲ್ಲ, ಇದೆಲ್ಲ ಕವರ್ ಕವರಲ್ಲಿ ಖಾಲಿ ಆಗೈತೆ.
ಏನೈತಿ ಖಾರದ ಐಟಮ್ ಇಲ್ಲಿ?
ಕಾಯಿ ಚಟ್ನಿ ಐತೆ.
ಹ್ಞೂ, ಕೊಡಿಲಿ ಮತ್ತೆ ಅದೇ.
ನೋಡಿ, ಅಲ್ಲಿ ಆಚೆ ಬೈತಾರೆ ಅಂತ ಒಳಗಡೆ ಮೂರ್ ಜನ ನಮ್ಗೆ ತಿಂತವ್ರೆ.
ಇದ್ರ ಮೇಲ್ಗಡೆಗೆ ಕಾಯಿ ಚಟ್ನಿ ಹಾಕ್ಬಿಟ್ಟು ಅದ್ರ ಮೇಲೆ ರೋಲ್ ಹಾಕಿ.
ಪಾಪ ಓದ್ಕೊಳ್ಳೋರ್ನ ತಿಂತವ್ರೆ ಅಂತ ಹೇಳ್ತಾರೆ.
ಇಲ್ಲಿ ರಾವಣ ಇಲ್ವಲ್ಲ?
ಏ, ಬರ್ರ, ಸಾಂಗ್ ಬಂತ್ ಬರ.
ಏ, ರಣ, ಯಾಪ ಸೌಂಡೇ ಇಲ್ವಲ್ಲೋ? ತಿನ್ನೋದ್ರಲ್ಲೇ ಬಿಸಿ ಆಗಿದೆಯಾ?
ನಮ್ಮ ಅಮ್ಮವರು ಮೈಸೂರಿಗೆ ಹೋಗಿದ್ರು. ಮೈಸೂರಲ್ಲಿ ಸೀರೆ ಶಾಪಿಂಗ್ ಮಾಡ್ಕೊಂಬಂದವ್ರೆ, ತೋರಿಸ್ತೀನಿ. ಚೆನ್ನಾಗಿರೋದು ತಗೊಂಬಂದವ್ರೆ. ನಾವು ಹೋದಾಗಲೇ ಅಂತ ಸೆಲೆಕ್ಷನ್ಸ್ ಇರಲಿ.
ಚೆನ್ನಾಯ್ತಾ? ನಾನು ತಂದಿದ್ದು ಹೋದ್ನಲ್ಲ.
ಇವತ್ತಿಂದ ಹೊಸ ಮಳೆ ಅಂತೆ.
ನಾವು ಹೋದಾಗ ಮಾತ್ರ ಮಸ್ತ್ ಸೀರೆ. ಒಂದು ವಾರ ಆದ್ರೆ ಇನ್ನು ಚೆನ್ನಾಗಿದೆ.
ನೋಡಲ್ಲಿ, ನೀವು ಅಂಗಡಿಗೆ ಹೋಗಿದ್ರೆ ನೀವು.
ನನಗೇನ್ ಕೆಲಸ? ಅಡ್ಗೆ ಮಾಡ್ಯಾರವ್ರ, ಉಣಕಿಕ್ಕಾರವ್ರೆ. ಯಾವ್ದು ಅದ ಬ್ಲೌಸ್, ಇದ ಬ್ಲೌಸ್.
ನಮ್ಮನೇಲಿ ಇವಾಗೊಂದು ಚಾಲೆಂಜ್ ನಡೀತಾ ಇದೆ. ಏನ್ ಚಾಲೆಂಜ್ ಅಪ್ಪ ಅಂದ್ರೆ, ಒಂದ್ ನಾಲ್ಕು ಜನ ಸಿಕ್ಕಾಪಟ್ಟೆ ಸ್ಲಿಮ್ ಬಾಡಿಗಳಿದ್ದಾರೆ. ಅವ್ರಿಗೆ ಅವ್ರ ಮಾಮ ಒಂದ್ ಚಾಲೆಂಜ್ ಕೊಡ್ತಾವ್ರೆ.
ದಪ್ಪ ಆಗ್ಲಿ ಅಂತ.
ಹೇಳೋ, ಏನ್ ಚಾಲೆಂಜ್?
ಈಗ ನಮ್ಮ ಮನೇಲಿರೋ ಇವ್ರು ನಾಲ್ಕು ಜನ, ಕೀರ್ತನ, ಹರ್ಷವರ್ಧನ, ಧನ್ಯಶ್ರೀ, ರೇವಣ್ಗೌಡ, ಇವ್ರು ನಾಲ್ಕು ಜನದಲ್ಲಿ ಯಾರಾದ್ರೂ ಸಿಕ್ಸ್ ಪ್ಯಾಕ್ ಬರ್ಸಿದ್ರೆ ಅವರಿಗೆ ಗಿಫ್ಟ್ ಆಗಿ 25,000. ಈಗ ನಾಲ್ಕು ಜನ ಬರ್ಸಿದ್ರು 1 ಲಕ್ಷ ಗಿಫ್ಟ್ ಆಗಿ ಕೊಡ್ತೀನಿ ನಾನು.
ಇವ್ರು ನಾಲ್ಕು ಜನ.
ಒಂದ್ ವರ್ಷ ಟೈಮ್.
ಓ, ಒಂದ್ ವರ್ಷ ಟೈಮ್ ಬೇರೆ ಇವ್ರೀಗ.
ಟೈಮ್.
ರಾವಣ ಈಗ ಹೊರಗಡೆ ಹೋಗಿ ಮಾಡ್ಕೊಂಡ್ ಬಂದ್ಬಿಡ್ತಾ ತರ್ತಾನ ಅಂಟಿಸ್ಕೊಂಡು.
ಯಾರ್ ನೋಡಪ್ಪ, ಚಾಲೆಂಜು. ಒಂದ್ ವರ್ಷ ಟೈಮ್ ಕೊಡ್ತೀನಿ.
ಒಂದ್ ವರ್ಷ ಟೈಮ್ ಕೊಡ್ತೀನಿ, 25,000 ಗಿಫ್ಟ್ ಕೊಡ್ತೀನಿ. ಯಾರಾದ್ರೂ ಸಿಕ್ಸ್ ಪ್ಯಾಕ್ ಕೊಡಿಸ್ಬೇಕು.
ಸರಿ ಆಯ್ತು, ನೋಡಕ್ಕೆ.
ಚಾಲೆಂಜ್ ಓಕೆನಾ?
ಚಾಲೆಂಜ್
ಎಲ್ಲಾರು ಆದ್ರೆ ಕೊಡ್ಬೇಕು.
ಎಲ್ಲ ನಾಲ್ಕು ಜನ ಆದ್ರೂ 1 ಲಕ್ಷ ಕೊಡ್ತೀನಿ.
1 ಲಕ್ಷ.
ಸರಿ ಆಯ್ತು.
25 25,000.
ನೋಡೋಣ.
ನೋಡೋದಲ್ಲ, ಕರೆಕ್ಟಾಗಿ ಹೇಳು.
ನೀನು ರೇವನ, ಎಲ್ಲಿ ಡನ್ನು?
ಎಲ್ಲಿ?
ಬರ್ಗರ್ ತಿನ್ನಕ್ ಹೋಗಕ್ಕೇನು?
ಅಪ್ಪಂಗೆ ಹೇಳು, ಅಪ್ಪ ಸೈಕಲ್ ತಂದ್ಕೊಡಿ ಫಸ್ಟ್, ಆಮೇಲೆ ಡನ್ ಹೇಳ್ತೀನಿ ಅಂತ.
25 ಸಾವಿರ ಸೈಕಲ್ ಕೊಡಿ.
ಯಾವ್ದು ಬೇಡ ಇವಾಗ.
ಸೈಕಲ್ ತಗೊಬನ್ನಿ.
ಇನ್ ನೆಕ್ಸ್ಟ್ 6 ಮಂತ್ ಅಷ್ಟಿಗೆ ನೀವು ಬರೀ ಇರೋದ್ ಬೇಡ, 5 ಕೆಜಿ.
ಒಂದ್ ವರ್ಷ ಅಂದ್ರೆ ಮುಂದಿನ ವರ್ಷ ಇವಾಗ ಬಂದಾಗ.
ಬಂತು, ಸೆವೆನ್ ಬಂತು.
6 ಮಂತ್ ಮುಗೀತು, 7 ಮಂತ್.
ತೆಗಿಯ ತೆಗಿಯದ?
ಹುಳ ಎಲ್ಲ ಆಚೆ ಕಡೆ ಇರೋ, ಒಳಗೆ ಬರ್ಲಿ.
ಏಯ್ ಏಯ್, ಬೇಡ, ಫ್ಯಾನ್ ಹಾಕೊಳ್ಳ ಬಿಡು.
ಬಿಡು, ಬೇಡ, ಆಮೇಲೆ.
ಅಡೆ, ನಂಗೆ ಜ್ವರ ಬಂದಿದೆ.
ಪ್ಯಾಕ್ ಟ್ರೈನಿಂಗ್ ನಡೀತಾ ಇದೆಯಾ? ಸ್ಟಾರ್ಟ್ ಆಯ್ತು.
25,000 ವರ್ಕೌಟ್ ಆಗ್ತಾ ಇದೆ.
25,000 ವರ್ಕೌಟು.
ವರ್ಕೌಟ್ ಯಾರು ಫಸ್ಟ್ ಬರೆಸ್ತಾರೆ?
ಇಬ್ರು ಸ್ಟಾರ್ಟ್ ಮಾಡ್ಯಾರೆ, ಇನ್ನಿಬ್ರು ಲೇಡಿ ಬಾಂಡ್ಸ್ ಮನೆಗವ್ರೆ.
ಲೇಡಿ ಬಾಟ್ಗಳು.
ಚಿಕನ್ ತಿಂದು.
ನಾಳೆ ಸ್ವಲ್ಪ ಬ್ಯಾಟಿಂಗ್ ಐತೆ.
ನಾಳೆ ಎಲ್ಲ ಬ್ಯಾಟಿಂಗ್ ಮುಗಿಸ್ಕೊಂಡು ಸ್ಟಾರ್ಟ್ ಮಾಡ್ತಾರೆ.
ರೇವನ್ ಇರೋದೇ ಕರ್ಕೊತೀನಿ.
ಅಲ್ಲ, ಈಗ ವರ್ಕೌಟ್ ಮಾಡಿ.
ಮಾಡೋಣ ಅನ್ಕೊಂಡಿದ್ದೆ, ಬ್ಯಾಡ ಅಂತ.
ಇಲ್ಲ ಇಲ್ಲ, ಅಲ್ಲಿ ನೋಡ್ರಿ.
ಹಾ.
ಬಂತು ಬಂತು, ಸುಮ್ಮನೆ ಸೈಲೆಂಟ್.
ಬಜ್ಜಿ ತಿಂದ್ರೆ ವೇಸ್ಟ್, ವರ್ಕೌಟ್ ಮಾಡಿ.
ನಾವೇನ್ ಮಾಡಿದೀವ ನಂಗಿದ್ದು? ತಿನ್ನು.
ನಾವೇನ್ ಮಾಡಿದ್ವಾ?
ಮತ್ತೆ ಸುಮ್ಮನೆ.
ಇವಾಗ ಈ ಸಾಂಗ್ ಬರ್ತಲ್ಲ ಅದು.
ಮರಣ ಬಂಧನ ಏನಪ್ಪ?
ಹ್ಞೂ, ಸಾಯಿಸ್ತಾರೆ ಅಲ್ವಾ?
ಬಿಸಿ ಬಿಸಿ ಬಜ್ಜಿ, ಮೆಣಸಿನ್ಕಾಯಿ ಬಜ್ಜಿ ಮತ್ತೆ ಹೀರೆಕಾಯಿ ಬಜ್ಜಿ. ಹರಿ ಗೈಸ್.
ಕೀರ್ತನ, ಯಾರಿಗ್ ಬೇಕು ಕೇಳಿ ಬಿಸಿನೀರ್ ಹಾಕು.
ಹಿಂಗೆ.
ತಂಡಿ ಅಲ್ಲೇ ಬನ್ನಿ ಅಂಕಲ್. ಶೀತ. ಹಾ, ಆಯ್ತು, ಕೊಡು.
ಅಜ್ಜಿ ನಮಗೋಸ್ಕರ ರೊಟ್ಟಿ ಮಾಡ್ತೈತೆ.
ಚಟ್ನಿ ಮಾಡಿ.
ಅದು ಒಲೆಲಿ.
ಗ್ಯಾಸ್ ಇಲ್ವೇನಜ್ಜಿ?
ಗ್ಯಾಸಲ್ಲಿ ಮಾಡಲ್ಲ.
ಗ್ಯಾಸಲ್ಲಿ.
ರೊಟ್ಟಿ ಚಂದ.
ಹಾ, ಒಲೆನಲ್ಲಿ ರೊಟ್ಟಿ.
ಆಗಿನ ಕಾಲದ ಪರಂಪರೆಯಿಂದ ಮುನ್ನಡೆಸ್ಕೊಂಡು ಬರ್ತಿದ್ದೀರಾ, ಆದ್ರೆ ನಿಮ್ಮ ಮಕ್ಕಳು ಗ್ಯಾಸಲ್ಲೇ ಇರಬೇಕು.
ಮತ್ತೆ ನಾವಿನ್ನೇನು ಸಿಟಿನಲ್ಲಿ ಎಲ್ಲಿ ಒಲೆ ಹಾಕಕ್ ಹೋಗೋದು ಮಗ್ನೆ?
ಪಕ್ಕದ ಮನೆ ಒಂದ್ ಸೈಡ್ ಮಾಡ್ಕೊಂಡು ಅಲ್ಲೇ ಮಾಡ್ಕೊಂಡ್ರೆ ಆಯ್ತಪ್ಪ.
ಓ, ಒಲೆಗೋಸ್ಕರನೇ ಒಂದ್ ಸೈಟ್ ಕಟ್ಸುದಾ? ಅದಕ್ಕೆ ಅಂತಾನೆ ರೊಟ್ಟಿ ಮಾಡ್ತಾರೆ. ನಾವು ಬಂದಾಗೆಲ್ಲ ಒಲೆನಲ್ಲಿ ರೊಟ್ಟಿ.
ಮಕ್ಳಿಗೂ ಇಷ್ಟ, ಮತ್ತೆ ಎಲ್ಲರಿಗೂ ಆ ರೊಟ್ಟಿ ಸ್ವಲ್ಪ ಇಷ್ಟ.
ಮುಗಿಸ್ತೇನವ.
ಗ್ಯಾಸಲ್ಲಿ ಮಾಡೋದಕ್ಕಿಂತ ನೋಡು ನೋಡು ನೋಡು, ಈ ತರಲೆ ಮಾಡ್ತಾ ಇರೋದು ನೋಡಿಲಿ. ಏಯ್ ರೇವನ.
ತೋಟಕ್ಕೆ ಹೋಗೋದು ಇದು ಅಂದ್ರೆ ಆಗೋದು ಇವನೊಬ್ಬ.
ಹಾ.
ಬಾರ್ಲ. ಬ್ಯಾಟಲ್ಲೇ ಹೊಡಿಲಿಲ್ಲ ಕೇಳಲ್ಲ ನಿನ್ಗೆ ಇವತ್ತು.
ಯಾಕೋ?
ಏಯ್, ಎಲ್ಲ ಅಲ್ಲೂಜ್ ಮುಖ ತೊಳಿ ಹೋಗ್ರಿ. ಮುಖ ತೊಳೆದು ರೌಂಡಾಗಿ ತಿಂಡಿ ಕುತ್ಕೊಬಿಡಿ.
ಕುತ್ಕೊಂಡು ರೌಂಡಾಗ ಆಗೋನ್ ತೆಗಿ. ನೋಡಿ ಗಡ್ಗಾರ ರೊಟ್ಟಿ.
ನಮ್ದು ಆಯ್ತು ಆಗ್ಲೇ ಅಲ್ಲಿ.
ಸುಧಾ, 10,000 ಕೊಟ್ಟರ್ ಕಣವ ದೀಪ ತಳಕ್ಕೆ.
ಹೌದಾ?
ಹ್ಮ್.
ಅವ್ರದೇ ಗೋಲ್ಕ ಅದು.
ಅಯ್, ಗೋಲಕ್ ನಮ್ದು.
ಹ್ಞೂ.
ಇನ್ನ ಅದು ಸಾಲ್ಟೇಜ್ ಆಯ್ತಲ್ಲ.
ಹೌದಾ?
19,000 ಬಂದಿದ್ ಗೋಲಕ್ದಲ್ಲಿ.
ಬಕೆಟ್ ಬಕೆಟ್ ನೀರು.
ಹ್ಞೂ.
ಇದು 30,000 ಅಲ್ವಾ ದೀಪ ಗಂಟೆ ಎಲ್ಲ ಆಗಿದ್ದು.
ಹ್ಞೂ.
10,000 ಸಾಲ ಕೊಟ್ಟವ್ರೆ.
ಹೌದಾ?
ಸುದತೆ.
ಹ್ಞೂ. ನಮ್ಮ ರೇವನು ಕೊಡ್ತಾನಲ್ವೇನವ?
ರಾಯಲ್ ಎನ್ಫೀಲ್ಡ್ ತಗೊಳಕ್ಕೆ. ಬಕೆಟ್ ನೀರ್ ಕೊಡಿ.
ತಡಿಯವ, ಕೊಡ್ತೇನೆ. ರೇವನ್, ನೀನು ನಮ್ಮಿ ತಗೊಳಕ್ ಕೊಡ್ತೀಯಲ್ವೇನವ?
ಕೋಟೆನ ಕೊಡ್ತೀನಿ ತಾಳಜ್ಜಿ.
ಅಮ್ಮ, ಇನ್ನೂ ರೇಟ್ ಆಗ್ಲಿ ಅಂತ ಕಾಯ್ತಾ ಇದ್ದೀರಾ ಕೊಬ್ಬರಿಯ? ಹಾ.
ಆಷಾಢ ಶ್ರಾವಣಕ್ಕೆ 35,000 ಆಗುತ್ತಂತೆ, ಅದಕ್ಕೆ ಕಾಯ್ತಾ ಇದ್ವಿ.
ಹಾ. ಅಮ್ಮ, ಮನುಷ್ಯಂಗೆ ಆಸೆ ದೂರ ಇದು 15,000 ಇದ್ದಾಗೆಲ್ಲ ಕೊಟ್ಟಿದ್ದೀರಾ, ಈಗ 30 ಮತ್ತೆ 30,000 ಇರೋ ಕೊಡಕ್ಕೇನು ಕೊಡ್ರಿ.
ಏ, ಖುಷಿ ಐತ್ ಬರವ. 9,000. 9,000ಕ್ಕೆ ಮಾರಿದೆ ಕಣೆ. 9,000 ಇದ್ದಾಗ ಮಾರಿದ್ವಿ.
ಅದಕ್ಕೆ ಬಿಟ್ಕೊಂಡಿದ್ದೀರಾ?
ನಾನ್ ತೊಳ್ಕೊ ಬರ್ತೀನಿ. ಅಲ್ಲಿ ಹೋಗಿ ತೊಳ್ಕೊ ಬರೋಣ.
ಏನಿದು ಗುಡ್ಗಾರ ರೊಟ್ಟಿ, ಅಕ್ಕಿ ರೊಟ್ಟಿ ತಿನ್ನಪ್ಪ.
ನಾನು ತೊಳ್ಕೊ ಬರ್ತೀನಿ, ಸುಳಿತೀನಿ.
ನಾನಿನ್ನೂ ಬ್ರಷ್ ಮಾಡಿಲ್ಲ.
ತಡಿ, ನಮ್ ಚೋಟ್ ಪಿಂಕಿ ತಡ್ರಮ್ಮ, ಪಿಂಕಿ ಹಾಕತ್ ನೋಡಿರಿ. ತಡಿ ಪಿಂಕಿ.
ಅಷ್ಟೇನೆ.
ಹಾಂ, ಅಯ್ಯೋ ಅಯ್ಯೋ, ನೆಕ್ತಾ ಕೂತವಳು ನೋಡಿಲಿ.
ಓ, ಮರಿ ಯಾರ್ಯಾದ ಕಣ ಅಕ್ಕಿ.
ಹ್ಞೂ, ಮಾಮ ಹೇಳ್ತು.
ಇಂಥ ಸೊಗಸು
ಅದೇನ್ ಮುರ್ದೆ ಹಾಕೋರ್ ಗಿಡನ.
ಸೊಗಸ.
ಹ್ಞೂ, ಎಲ್ಲ ಯಾರೋ ಅಂತ.
ಖಾರ ಕಮ್ಮಿ ತಿನ್ನು ಖಾರವ.
ಮಾಮ ನೋಡ್ಲಿಲ್ಲ, ನೆನ್ನೆ ನೋಡ್ತು ಬಡ್ಡೆ ರೇವಂಗೆ.
ಖಾರ.
ಈಗ ತಿಂಡಿ ಎಲ್ಲ ತಿಂದಿದ್ದಾಯ್ತು. ತಿಂಡಿ ತಿಂದು ಈಗ ಅಡುಗೆ ಮಾಡೋಕ್ಕೆ ಶುರು ಮಾಡ್ತಾ ಇದ್ದೀವಿ. ತೋಟದ ದೇವ್ರಲ್ವಾ, ಸೊ ಇದು ಹೊರ್ಬೀಡು ಅಂತಾರೆ. ಸೊ ತೋಟದೊಳಗೆ ಮಾಡಬೇಕು ಅಂತ ಏನೇನೋ ಎಕ್ಸ್ಪೆರಿಮೆಂಟ್ ಮಾಡಿ ಗಾಳಿ ಬರ್ದಂಗೆ ಅಡುಗೆ ಮಾಡೋಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಓ, ನಾವೆಲ್ಲರೂ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಸೋಸ್ಕೊಂಡು ಎಲ್ಲ ಮಸಾಲೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ವಿ. ಈಗ ಇವ್ರು
ಅಜ್ಜಿ ಇಟ್ಕೊಂಡು
ಹಿಂದಕ್ಕೆ ಇಳೀರಿ ನೀವು, ಹಿಂದಕ್ಕೆ ಬರ್ರಿ, ಹಿಂದಕ್ಕೆ ಬರ್ರಿ, ಹಿಂದಕ್ಕೆ ಬರ್ರಿ.
ಲಿಪ್ಟಿಕ್ಕು ಪೌಡ್ರ್ ಹಿಡ್ಕೊಳ್ಳೋರು ಇವತ್ತು ಸಗಣಿ ಹಿಡ್ಕೊಂಡವ್ರೆ.
ಏಯ್ ತಡಿ.
ನೀವು ನಿಮ್ ಕಾಲ ಮುಗೀತು.
ನಾವು ಮರ ಹತ್ತಿದೀವಿ.
ಎಲ್ಲ ಸಿಕ್ಕಾಪಟ್ಟೆ ಕೆಲಸ ಮಾಡಿಸ್ತಾವ್ರೆ.
ಲಿಪ್ಟಿಕ್ ಅವ್ರು ಹಿಡ್ಕೊಳ್ಳೋರ್ನೆಲ್ಲ ನೀನೇ ಏ ಅಂದ್ರೆ ತಲೆ ಚುಚ್ಚತೈತೆ.
ಎಲ್ಲ ಇದು ಎಂಥದ್ದು ಆರಾಮಾಗಿ ಎಂಜಾಯ್ ಮಾಡೋರೆಲ್ಲ ಇವತ್ತು ಸಗಣಿ ಬತ್ತವ್ರೆ, ಎಲ್ಲ ಕೆಲಸ ಮಾಡ್ತಾವ್ರೆ.
ನೀವು ಮಾಡಿದ್ ಸರಿಯಾಕಲ್ದೇನೆ ಶಿವ.
ಹರ್ಷ, ನನ್ ಗುಂಡ ಅನ್ಕೊಂಡಿದ್ಯಾ? ಏನ್ ಅನ್ಕೊಂಡಿದ್ಯಾ?
ಬೇಡ ಬೇಡ, ಆ ಕಡೆ ತುದಿ ಆ ಕಡೆ ತುದಿ ಕಟ್ತೀನಿ ತಡ್ರಿ. ಬಿಚ್ಚನ ತಡ್ರಿ ಈಗ.
ಇದೇನ್ ಗೊತ್ತಾ, ಏನಾದ್ರೂ ಮಾಡಿ ಒಟ್ಟು ಗಾಳಿ ಬರಬಾರ್ದು ಅಷ್ಟೇ.
ಯಾವ್ದ್ರಲ್ಲಿ ಗಂಟಿಲ್ಲ.
ಟೈಟ್ ಮಾಡ್ಬೇಕು, ಟೈಟೇ ಮಾಡಿಲ್ಲ ಅಲ್ಲಿ. ಹಾ ನೋಡು. ಹಾ, ನಾನು ಆಗ್ಲೇ ಹೇಳ್ದೆ ಅಲ್ಲೇ ಟೈಟ್ ಮಾಡಿ ಅಂತ.
ಆಮೇಲೆ ಹಾಕ್ಬೋದು ಬಿಡ್ರಿ.
ಯಾಕೆ ಆಮೇಲೆ ಹತ್ತದ ಹೆಂಗತ್ತೀಯ? ಸ್ವಲ್ಪ ನಾನು ಹಾಕಿರೋಣ. ಬರ ಇಲ್ಲ ಹರ್ಷ.
ಕೀರ್ತನ ಕಸ ಗುಡಿಸ್ತಾ ಇದ್ದಾಳೆ. ಹರ್ಷ ಮರದ ಮೇಲೆ ನಿಂತವನೆ, ಮಂಗ್ನಾಟ ಆಡ್ತಾವನೆ ಹರ್ಷ ಮರದ ಮೇಲೆ ನಿಂತ್ಕೊಂಡು. ಇಲ್ಲಿ ಹರ್ಷ ಒಬ್ಬೊಬ್ರು ಒಂದೊಂದು ಕೆಲಸದಲ್ಲಿ ಬ್ಯುಸಿ ಆಗ್ಬಿಟ್ಟವ್ರಪ್ಪ ನಮ್ಮ ಮಕ್ಕಳು. ನೋಡೋದು ಧನ್ಯ ಸಗಣಿ ಆಗತ್ತೆ ಕಾಲು ಅಂತ ನೋಡ್ತಾವಳೆ.
ಈಗ ಹಾಕ್ತೀಯಾ ಇನ್ನು ಈ ಮೂಲೆ
ಓಡಾಡಕ್ಕೆ ಎಲ್ಲ ಎತ್ಕೊಂಡು.
ಅಲಕಣತೆ ಸುಮ್ನಿರತ್ತೆ ಮತ್ತೆ ಭಯಪಡಿ.
ಬರ್ರಿ ಈ ಕಡೆ.
ಹಂಗ್ ಮಜಾ ಒಂದು ಹಿಂಗಿರ್ಲಿ, ಎದ್ದು ಬಿಟ್ರೆ ಅಂತ ಎದ್ರೆ ಆ ಕಡೆ ಸೈಡ್ ಬಿದ್ದೋಗ್ತದೆ, ಹಿಂಗೆ ಇರ್ಲಿ.
ಸರಿ ಸರಿ ಬಿಡ್ತೀನಿ.
ನಾನ್ ಮರದ ಮೇಲೆ ಕೂತಿದ್ದೀನಿ.
ಮಾಮ ಗಟ್ಟಿ ಇಲ್ಲ.
ಅದು ಗಟ್ಟಿ ಇಲ್ಲ ಕಂಡಿಶು.
ಮಾಮ
ಬಿಟ್ಟದ ಬಿಡಿಸುದ ಮಾತಾಡ ಅವ್ರು ಮಾಡ್ಕೊಳ್ಳಿ.
ಗಟ್ಟಿ ಇಲ್ಲ.
ಇನ್ನೊಂದ್ ಇಡವ.
ಇಲ್ಲಿ ಟ್ರ್ಯಾಕ್ಟರ್ ಇಟ್ಕೊಳ್ಳೋಣ.
ಏ, ಓಯ್, ಅದ್ ತೂಕ ಐತೆ.
ಅವೆಲ್ಲ ಬೇಡ, ಸುಮ್ನೆ ದಪ್ಪ ಕಲ್ಲಿಡಿ ಸಾಕು.
ಈ ಪೊಸಿಷನ್ ಏನಾದ್ರು ಇಡ್ಬೇಕಣ್ಣ ಇನ್ನೊಂದು.
ತೂಕ ಇರೋದ?
ಅಲ್ಲ, ಹಿಂಗಿಂದ ಕೊಟ್ರೆ
ಮತ್ತೆ ಲೋಟ ಬೇಕು.
ಇದೇ ಲೋಟ ಕೊಡ್ಬೇಕಾ?
ಜ್ಯೂಸ್ ವಾಪಸ್ ಕೊಡೋದು ಬೇಡವಾ?
ಜ್ಯೂಸ್ ವಾಪಸ್ ಬೇಡವಾ?
ಇಲ್ಲ ಇಲ್ಲ ಇಲ್ಲ.
ಜ್ಯೂಸ್ ಮಾತ್ರ.
ಆರ್ ಆರ್ ಕಾಲವಲ್ಲ, ಇನ್ನೆರಡು ಕಾಲ ಎಲ್ಬೋದು?
ಇದಾವೆ, ನಾನೇ ನೋಡ್ದೆ ನಾಲ್ಕು.
ನಾಲ್ಕು? ಮತ್ತೆ ಈಗ ಆರ್ ಹೆಂಗ ಅದು?
ಆರಾದ್ವ ಹೆಂಗ್?
ಅಯ್ಯೋ, ನೀನ್ ಆಡಕ್ಕೂ ಅವನ ಆಡ್ಸೋದಕ್ಕೂ ಸರಿ ಐತಿ ಬರ್ಲ.
ನಾಲ್ಕೇ ನಾನು ನೋಡಿದ್ದು, ಆರ್ ನೋಡ್ಲಿಲ್ಲ.
ಹಾಕ್ತೀನಿ, ಕಲ್ಸ್ತೀನಿ.
ಹಂಗಾರ ಕಾಲ್ ಯಾರೋ ಹೊತ್ಕೊಂಡಾರ ಕಣೋ.
ತೊಡೆ ಕಣೆ.
ಕೋಳಿ ಕಾಲ್ನ ಹೊತ್ಕೊಂಡಾರ ಯಾರೋ ಹಂಗಾರೆ.
ಇಲ್ಲಿ ಆಂಟಿ ನೋಡಿ.
ಹಾಕದ.
ಅಪ್ಪ, ಇದೊಂದ್ ಚೂರು ಕೂದ್ ಹಾಕೊಂಡ್ ಕಣಪ್ಪ, ಅದ್ರಂಗೆ ಬೆಳ್ಳಗೆ ಐತಿತ್ತವ.
ಚರ್ಬಿನೇ ಒಂಚೂರು ಕುಯ್ಕೊಂಡು.
ಅಪ್ಪ ಇಲ್ಲಡಪ್ಪ, ಇದೊಂದ್ ಚೂರು ಕುಯ್ಕೆ ಬಿಟ್ರಿ, ಬರೀ ಬೆಳ್ಳ.
ಮಟನ್ ಚರ್ಬಿ ಅದು.
ಬಾರ ನೀನು ಬಾರ. ಲೇ ನಿನ್ನೊಂಚೂರು ಕೊಡ್ಬಾರ್ಲೆ. ಎರಡು ಪ್ಯಾಕ್ ಇತ್ತಲ್ಲ ಕೊಡ ರಾತ್ರಿ. ಎರಡು ಪ್ಯಾಕ್ ಉಳ್ದೈತಲ್ಲ.
ಬೆಳ್ಳಗೆ ಐತಿ.
90 ಇಯರ್ಸ್ ಆದ್ರೂ ಹೆಂಗ್ ಕಾಯ್ಸಿ. ಏನ್ ಭಾಷೆ ಕಿತ್ತೋದೆ ನೀನು?
ಏನಂತೆ?
ಫೋರ್ತ್ ಅಲ್ಲಿ ಆಗಿತ್ತಂತೆ.
ಓಕೆ.
ಫಿಫ್ತು, ಸಿಕ್ಸ್ತು ಆದ್ಮೇಲೆ ಸೆವೆಂತ್.
ಫಿಫ್ತು ಸಿಕ್ಸ್ತ್ ಆದ್ಮೇಲೆ ನಿಮ್ಗೆ ಯಾವ ವರ್ಷಕ್ಕಾಗಿದ್ದು?
ಎಲ್ಲ ಮೆತ್ತ ಮೆತ್ತಗೆ ಸಿಗ್ತವೆ ಚರ್ಬಿ.
ಲೇ ಸುಮ್ಮನೆ ಏನೋ ಮಾತಾಡ್ತಾ ಇದೀವಿ.
ಎಲ್ಲ ಹಂಗೆ ಮೆತ್ತ ಮೆತ್ತಗೆ.
ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ.
ಏನಾಗೈತೆ?
ಮುಳ್ಳು ಸರಿ ಆತ್ ಬಿಡು.
ಏನಾಗಿತ್ತ?
ಇಂತ ಬೇಡ, ಹೇಳೋದ್ ಬೇಡ.
ಈಗ 2 ವರ್ಷ ಆಗೈತಿ, ಮುಂದಿನ ವರ್ಷ ಹೇಳ್ಬಿಡ.
ಏನೋ ಒಂದು ಪ್ರಶ್ನೆ ಕೇಳ್ತೀನಿ,
ತಾಳ್ರಿ ಕೊಬ್ಬರಿ ಅಂದ್ರಲ್ಲ,
ಏ ಈ ಕೇಳಕ್ ಹೊಡಚ ಬರ್ರಿ.
ಉತ್ತರ ಹೇಳಿ.
ಏ
ಹೆಂಗತ್ತಾ, ನೀವ್ ಏನ್ ಕೆಲಸ ಮಾಡ್ತೀರಾ?
ಏಯ್ ತಳ
ಹಾಂ,
ಯಾವ ಮಕ್ಳಿಗೂ ಗೊತ್ತಿಲ್ಲ. ದಿಶಾಣ ಹರ್ಷಣ
ಏನು
ಓಕೆ ಓಕೆ.
ಮಾಮಿ ಏನ್ ಕೆಲಸ ಮಾಡುತ್ತೆ ಅಂತ.
ಏನ್ ಗೊತ್ತ ಮಾಮ?
ಲೋಟ ತೊಳಿತಾರೆ ಬೆಂಗಳೂರಲ್ಲಿ.
ನನ್ಗಿನ್ನ ಗೊತ್ತಿಲ್ಲ.
ಸಾಯಂಕಾಲ ಹೋದ್ರೆ ರೂಮ್ನಲ್ಲಿ ಅಡುಗೆ ಮಾಡಬೇಕು.
ಬುಳ್ಮುಲ್ಕಂ ಫ್ಯಾಕ್ಟ್ರಿ ಗೊತ್ತಾ?
ಫ್ಯಾಕ್ಟ್ರಿ ಚೆನ್ನಾಗಿತ್ತು.
ನಿಮ್ಮ ಅಪ್ಪನ್ ಕೇಳಲ್ಲಿ.
ಏ ಅರ್ಧ ಹೋಗುತ್ತೆ ಅಪ್ಪು.
ನಾನ್ ಅನ್ಕೊಂಡಿದ್ದೀನಿ ಲಾಯರು ಅಂತ. ನಮ್ಮ ಅಜ್ಜಿ ಹೇಳುತ್ತೆ, ನಮ್ಮನೇಲೇ ಇರುವ ಲಾಯರು ಅಂತ. ಯಾರ ಅಜ್ಜಿ ಅಂದ್ರೆ ಸುಮ್ ಕುತ್ಕೊಳ್ಳೆ ಅಂತ.
ಕಾಳು ರೆಡಿ ಆಯ್ತು, ಮಟನ್ ಸಾಂಬಾರ್ ರೆಡಿ ಆಯ್ತು.
ಸರಿ ಸರಿ, ನೋಡು, ಕೊಡಿಲ್ಲ ನೀನೇನೋ.
ಏಯ್ ಸುಡುತ್ತೆ ನಿಧಾನ. ಆಮೇಲೆ ಚಿಕನ್ ಫ್ರೈ, ಅದು ಇದು ಕಣೆ ಕಾಳು, ಅದು ಮಟನ್ ಸಾರು.
ಮಟನ್ ಬಿರಿಯಾನಿ, ಟೊಮೆಟೊ ಸಾರು.
ಇದು ಚಿಕನ್ ಫ್ರೈ, ಚಿಕನ್ ಫ್ರೈ ರೆಡಿ ಇದೆ. ಈಗ ತಾಂಬರ ಕಬಾಬಿಗೆ ಬರ್ರ ಬರ್ರ.
ಏನಕ್ಕೆ
ಕಬಾಬ್ ನಮ್ಮ ಜೀವ, ನಮ್ಮ ಪ್ರಾಣ. ಬೇಗ ಮಾಡ.
ಅವನು ಅಷ್ಟೇನು.
ಬಿಡು, ಸೈಜಿಗಾದ್ರೂ ಅಣ್ಣ ಆಗ್ಬಾರ್ದು.
ಸೈಜ್ಗಾದ್ರೂ ಅಣ್ಣ ಅನ್ಬೇಕು. ಹೌದು, ಕಬಾಬ್ ರೆಡಿ ಆಗ್ತದೆ.
ಮಾಡಿದ್ರೆ ಹೋಯ್ತಾನೆ ಸರಿ.
ಜನ ಕಬಾಬಿಗೆ ಕಾಯ್ತಾವ್ರೆ. ಹೆಂಗ್ ಗೊತ್ತಾ, ಒಂದ್ ವರ್ಷ ಆಗೈತೇನೋ ಚಿಕನ್ ಮಟನ್ ತಿಂದು ಅನ್ನೋ ಲೆವೆಲಿಗೆ.
ಹೋದ ವರ್ಷ ತಿಂದಿದ್ದು.
ಹೌದೌದೌದು,
ಯಾಕದು?
ಜನ ಕಾಯ್ತಾ ಇದಾರೆ. ಕಬಾಬಿಗೆ ಡಿಮ್ಯಾಂಡು. ಇಷ್ಟೊತ್ತು ಸ್ಟವ್ ಮುಂದೆ ಒಬ್ರು ಬಂದಿರ್ಲಿಲ್ಲ. ಹಾ, ಕಬಾಬ್
ಒನ್ ಮೋರ್ ಒನ್ ಮೋರ್ ಅನ್ಬೇಕು. ಚಟಾಪಟ ಚಟ ಖಾರ ಪುಡಿ ಕಬಾಬ್, ಚಟಾಪಟ ಚಟಾಪಟ, ಒನ್ ಮೋರ್ ಒನ್ ಮೋರ್ ಅನ್ಬೇಕು.
ಖಾರ ಪುಡಿ ಕಬಾಬ್.
ಅದು ಬೆಳ್ಳುಳ್ಳಿ, ಇದು ಖಾರ ಪುಡಿ ಕಬಾಬ್ ಅಲ್ಲ, ತೇಜು ಕಬಾಬ್.
ಹ್ಮ್,
ಚಟಪಟ ಚಟಪಟ, ಒನ್ ಮೋರ್ ಒನ್ ಮೋರ್ ಅಂತ ಇರ್ಬೇಕು. One more one more.
ಎಣ್ಣೆ ಒಳಗೆ ಕೆಜ್ಬಿಡರ್ಷ ಕೈಯ, ಕೈನೇ.
ಇವಾಗ್ಲೇ ಬಾಯಿ ನೀರ್ ಬತ್ತೈತೆ, ಸುಮ್ನಿರಿ.
ಇಷ್ಟೊತ್ತು ಒಬ್ರು ಈ ಸ್ಟವ್ ಹತ್ರಕ್ಕೆ ಒಬ್ರು ಬಂದಿರ್ಲಿಲ್ಲ. ಈಗ ಕಬಾಬ್ದಿಗೆ ಅಂತ ಇಟ್ಟಿದ ತಕ್ಷಣ ಸ್ಟಾರ್ಟು. ಅಶ ಮತ್ತೆ ಹಾಕ್ಬೇಡ ತಡಿ. ಕರ್ಬೇವಿನ ಸೊಪ್ಪು ಹಾಕಿದ್ರೆ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ಓಕೆ, ಸ್ಮೆಲ್ಲು. ಹಂಗಂತ ಸುಮ್ ಸುಮ್ನೆ ಹಾಕ್ಬೇಡ.
ಮತ್ತೆ
ಇರು ಒಂದ್ ನಿಮಿಷ, ಒಂದ್ ರೌಂಡಿಗೆ ಎರಡೇ ಸಾಕು, ಎರಡೇ. ಎಲ್ಲ ಅಡ್ಗೆ ಆಯ್ತು, ಅಡಿಗೆ ಕಾರ್ಯಕ್ರಮ ಸಾಕು. ನೈಸ್ ಮಾಡದೇ ಇದ್ರೂನು ಕಬಾಬ್ ಕೊಡ್ತೀನಿ. ಏನ್ ಬಿಸ್ಕೆಟ್ ಹಾಕ್ತವನೆ ಅನ್ಬೇಡ ಕಬಾಬಿಗೋಸ್ಕರ ಈ ನನ್ ಮಗ.
ಸಿಕ್ಸ್ ಪ್ಯಾಕ್ಸ್ ಬಂದೈತೆ.
ಹಾ ಹ್ಮ್, ಸಿಕ್ಸ್ ಪ್ಯಾಕು. ಓ ಬಂತು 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 ಬಂತು, ಸಿಕ್ಸ್ ಪ್ಯಾಕ್ ಬಂತು. ಸೆವೆನ್ ಪ್ಯಾಕ್ ಬರುತ್ತೆ ಈಗ. ಕಬಾಬ್ ತಿನ್ ಸೆವೆನ್ ಪ್ಯಾಕ್ ಬರುತ್ತೆ. ಏನ್ ನಾಟಕ ಮಾಡ್ತಾವನೆ ಅನ್ಬಾರ್ದು ಈ ನನ್ ಮಗ ಇವತ್ತು.
ನಮ್ಮ ಮಾಮ ಸಿಕ್ಸ್ ಪ್ಯಾಕ್ಸ್ ಬರ್ಸಿದ್ರೆ 25,000 ಕೊಡ್ತಾರೆ ಅಂದವ್ರೆ ನಂಗೆ.
ಹಾ ಹೌದೌದು, ಹೇಳೋನಲ್ಲ ರಾತ್ರಿನೇ.
ವಿಡಿಯೋ ಮಾಡಿ ರೆಕಾರ್ಡ್ ಇಟ್ಕೊಂಡಿದ್ದೀನಿ. ನೀರು ಸೋರ್ಸ್ಬೇಕಿತ್ತು.
ಏ ನೀರ್ ಸೋಸ್ಕಳೆ, ಸೋಸ್ಕೊಂಬರೆ ದನೆ ಪ್ಲೀಸ್. ನಂಗೊಂದ್ ಲೋಟ ಬಿಸಿನೀರ್ ತಮ್ಮ ಕುಡಿಯಕ್ಕೆ ಆಯ್ತಾ?
ಸ್ವಲ್ಪ ನಿಂಬೆಹಣ್ಣು ಹಾಕೊಳ್ಳಿ. ಏ ಬರ್ರೋ ಬರ್ರೋ ಬರ್ರೋ, Kebab ready ready ready.
Super yummy.
ಹಾಂ, ತಿನ್ರಿ, ಎಲ್ಲ ತಗೊಂಡು ತಿನ್ರಿ. ಟೇಸ್ಟ್ ಹೆಂಗೈತೆ ಅಂತ ಹೇಳಿ. ಕೂರಿ ಕೆಳಗೆ ಕೂತ್ಕೊಳ್ರ, ಕೂತ್ಕೊಳ್ರ ಅಲ್ಲಿ.
ಇಲ್ಲೇ ತಾಳೆ, ಬಿಸಿನ ಫಸ್ಟ್ ನೋಡೋಣ ತಡಿಯಲ್ಲ.
ಒಂದ್ ರೌಂಡಿಗೆ ಖಾಲಿ ಆಗುತ್ತೆ, ತಿನ್ನಿ. ತಾಳಶ ಚರಿ, ತಾಳ ಚರಿ, ರೇವಣ, ಬಿಸಿ ಬಿಸಿ ಬಿಸಿ.
ನಿಮ್ಮಲ್ಲೇ ಮಾಡೋರೇನಾ?
ಹೇಗಿದೆ ಅಂತ ಹೇಳ್ರ. ಚೆನ್ನಾಗೈತಲ್ಲ ಮನೆ? ನಿಧಾನ. ಅಯ್ಯೋ ಅಯ್ಯೋ ಅಯ್ಯೋ, ಇನ್ನೂ ಒಂದ್ ರೌಂಡ್ ಐತೆ. ಮಳೆ ನೋಡಿ, ಇಷ್ಟು ಎಲ್ಲ ಟಾರ್ಪಲ್ ಎಲ್ಲ ಕಟ್ಟಿ ಎಲ್ಲ ಊಟ ಮಾಡೋಣ ಇಲ್ಲಿ ಅಂತ ಮಳೆ ಕೈ ಕೊಡ್ತು.
ಊಟ ಮಾಡೋಣ ಅಂತ.
ಮಳೆ ಬರ್ದಿದ್ರೆ ಮಾಡೋಣ ಬಿಡು, ಹಿಂಗೆ ಇರಲಿ, ಏನಿಲ್ಲ.
ಅಲ್ಲ, ಮಳೆ ಜೋರಾದ್ರೆ
ಮಳೆ ಇಲ್ಲ ಅಂದ್ರೆ ಇಲ್ಲ ಊಟ ಮಾಡಲ್ಲ.
ನೀವು ಮಾಡ್ಬೋದು, ಆರಾಮಾಗಿ ಮಾಡ್ಬೋದು. ಈ ಕಡೆ ಗೊತ್ತ, ಆ ಕಡೆ ಒಂದು
ಛತ್ರಿ ಹಿಡ್ಕೊಂಡು ಕಬಾಬ್ ಬೇಯಿಸ್ತಾ ಇದೀವಿ.
ಇಲ್ಲ ಕಣ.
ಕಬಾಬ್ ಖಾಲಿ.
ಓಹ್, ಒಳ್ಳೆ ಕರ್ಗೊಳ್ನ ಬಿಟ್ಟಿದ್ದೀರಾ.
ಹಾ.
ಕಬಾಬ್ ಖಾಲಿ ಕಣೋ.
ಏ ಬರ ಬರ ಇಲ್ಲಿ.
ಅಯ್ಯೋ, ಟಿಶ್ಯೂ ಪೇಪರ್ ಅಂತ.
ಹಂಗ ಹಿಂಗೆಲ್ಲ ವರ್ಷಕೊಂಡ್ರು ಆಗತ್ತೆ ವರ್ಷ.
ಪಾಪ ಖುಷಿಯಿಂದ ಹೊರಗಡೆ ಊಟ ಮಾಡೋಣ ಅಂತ ಹಾಕಿದ್ರು. ಮಳೆ ಬಂತು. ಇವ್ರು ನಮ್ಮ ಅತ್ತೆ. ಅತ್ತೆ, ಹೆಂಗೈತೆ ಊಟ? ಚೆನ್ನಾಗೈತಾ? ಏನು ಸ್ಟೈಲ್ ಕೂತಿರೋದು?
ಅವ್ನ ಮಟನ್ ತಿಂದೆ ಇದ್ದಾಗ.
ಸಾಂಬಾರೆಲ್ಲ ಚೆನ್ನಾಗಿ ಮಾಡಿದ್ದೀನಾ? ಏ, ನಾನೇ ಮಾಡಿರೋದು ಹೇಳು.
ಅಲ್ಲಿ ಇದು ಇವ್ರಿಗೆ ಬಿಡಮ್ಮ.
ಮೋಕ್ಷಿ, ಹೆಂಗಿದೆ? ಹಾ? ಚೆನ್ನಾಗಿದೆ. ಆ, ಹುಳಗಳ ರಾಶಿ. ಬೆಂಕಿ ಹಾಕಿ ಮಕ್ಕಳು.
ಇದು ಹಾಕೋಣ.
ತಡಿಯ ಮನೆ, ಒಂಚೂರು ಹಚ್ಕೊಳ್ಳಿ ಇರವ.
ಏಯ್, ಹಿಂಗ್ ಹಿಡ್ಕೊಂಡ್ ತಗೊಂಬರ್ರ ಇಲ್ಲಿಗೆ.
ತಡೀರಿ ತಡೀರಿ, ಒಂಚೂರು ಹಚ್ಕೊಳ್ಳಿ ಇರ್ರಿ.
ಬೇಡ, ಹೊಗೆನಲ್ಲೇನೆ. ಅವನೊಂಚೂರು ಹುಲ್ಲಾಕಲೆ, ಹೊಗೆ ಬರ್ತದೆ.
ಉಲ್ಲಾಕ್ ಉಲ್ಲಾಕ್.
ಮೇಲಾಕ್.
ಹಾಕ್ ಫುಲ್.
ಹಾ.
ಹಚ್ಕೊಳತ್ತ.
ನೆಂದೈತೆ.
ಕೈ ಕೈ ಹುಷಾರು.
ತೆಗಿ ತೆಗಿ, ಸಾಕು.
ಸಿಕ್ಕಾಬಟ್ಟೆ ಹುಳ ಈ ಲೈಟ್ ಬೆಳಕಿಗೆ ಕಣಮ್ಮ.
ಅದೇ ಈಗ ಆಫ್ ಮಾಡಿರಲ್ಲ ಸರ್, ರಜೆ ಅಂತ ಕೂತವ್ ಮಗ.
ಅಲ್ಲಿ ಅಲ್ಲಿ ಆ
ಹುಳ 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 ಸುಡ್ತಾವ್ರೆ. ಏ, ಎಲ್ಲ ಫ್ರೈ ಮಾಡ್ಕೊಂಡು ಹಂಗೆ ತಿನ್ರೋ. ಚಿಕನ್ ಮಟನ್ ಸಾಕಾಗಿಲ್ಲ ಅನ್ಸುತ್ತೆ, ತಿನ್ನಿ.
ಓಹೋ, ಈ ಹೊಗೆ ಚೆನ್ನಾಗ್ ಬಂತದಿನಿ ಈಗ.
ಸುಧಾ, ಲೈಟ್ ಆಫ್ ಮಾಡು. ಕೇಳಿಸ್ಲಿಲ್ಲ. ಏಯ್, ಇದ್ರ ತರ ಹುಳ ಇದನ್ನ ಆಫ್ ಮಾಡಕ್ಕೆಲ್ಲ ಲೈಟ್ ನೀವು ಅತ್ತಿಗೆ.
ಮೊದಲನೇದಾಗಿ ಹರ್ಷ ಅವರು.
ಇದು ಸೆಕೆಂಡ್ ರೌಂಡು. ಫಸ್ಟ್ ರೌಂಡ್ ಮಧ್ಯಾಹ್ನ ಆಯ್ತು.
ಇದು ಎರಡನೇ ಇನ್ನಿಂಗ್ಸ್.
ಎರಡನೇ ಇನ್ನಿಂಗ್ಸು ಊಟ ಈಗ.
Second innings.
Second ball.
Night match.
ಕೊಡ್ಬೇಕಾ? ಹ್ಞೂ, ದಿಶಾನ್ ಬ್ಯಾಗ್ ಎತ್ಕೊಂಡ.
ಅವ್ರು ಅದೇ ಕೇಳ್ತಿದ್ದಾರೆ, ಬ್ಯಾಗು ಬ್ಯಾಗು ಅಂತ.
ನಮಗೇನ್ ಗೊತ್ತ ಅವನ್ ಬ್ಯಾಗ್ ಎಲ್ಲಿತ್ತಾನೆ ಅಂತ.
ಅಣ್ಣ, ನೀವು ಗಾಡಿ ತಂದಿಲ್ವಾ? ಬರ್ತೀರಾ? ಬಾಯ್ ಬಾಯ್.
ಬನ್ನಿ.
ಬಾಯ್ ಮಕ್ಕಳೇ.
I bag ತಂದೆ.
ಬಾಯ್ ಕಣೆ.
ದಿಶಾನಂದ.
ದಿಶು.
ಬ್ಯಾಗ್ ಇಟ್ಕೊಂಡ.
ತೆಂಗಿನ ಮರ ಹಿಡಿತೀಯಲ್ಲಮ್ಮ.
ಬ್ಯಾಗು ಮೊಬೈಲ್ ಎಲ್ಲ ತಗೊಂಡ್ರಾ?
ನೀ ನನಗೆ ಗೊತ್ತಿಲ್ಲ ನಿನ್ ಫೋನು.
ಬಾಯ್ ಬಾಯ್.
ರೇವನಲ್ಲಿ ಅವನು ಇದು ಮಣ್ಣು ಮಣ್ಣು ಹಿಂದ್ಗಡೆ ಚಪ್ಪಲಿ ತೊಳೆದು ಹತ್ತಿ ಗಾಡಿಗೆ.
ಮನೆಗೆ ನಿನ್ನ ಹತ್ರನೇ ಐತೆ.
ನನ್ನ ಹತ್ರ ಯಾಕೆ ಬಂತು?
ಸಾಕು.